ಹಲೋ ಸ್ನೇಹಿತರೆ, ನಿಮಗೆ ನಮ್ಮ ಬಂಗಾರಪೇಟೆಯಲ್ಲಿ ನ್ಯೂ ಟಿಪ್ ಟಾಪ್ ಶೋರೂಮ್ನವರು ಪಾದರಕ್ಷೆಗಳ ಮೇಳ ನಡೆಸುತ್ತಿದ್ದಾರೆ. ಡೆಲ್ಲಿ, ಆಗ್ರಾ, ಜೈಪುರ, ಕಲ್ಕತ್ತಾ, ಮುಂಬೈ, ಚೆನ್ನೈ ಪ್ರಮುಖ ನಗರಗಳಲ್ಲಿ ತಯಾರಾದ ಪಾದರಕ್ಷೆಗಳು, ಶೂಗಳು ನಿಮ್ಮ ಮುಂದೆ ಸಿಗಲಿದೆ. ಕೇವಲ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ನಾನೂರ ತೊಂಬತ್ತೊಂಬತ್ತರವರೆಗೂ ವಿನೂತನ ರೀತಿಯಲ್ಲಿ ನಿಮಗಾಗಿ ಪ್ರಾರಂಭಿಸಲಾಗಿದೆ. ಚಿಕ್ಕ ಮಕ್ಕಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಂದು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಿ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ವ್ಯಾಪಾರ ನಡೆಯುತ್ತದೆ. ಒಮ್ಮೆ ಭೇಟಿ ನೀಡಿ. ಸ್ಥಳ ಆರ್ಯ ವೈಶ್ಯ ಗೀತಾ ಮಂದಿರ, ಚಂದ್ರಮೌಳೇಶ್ವರ ದೇವಸ್ಥಾನ ಹತ್ತಿರ, ವಾಸವಿ ವೃತ್ತ, ಬಂಗಾರಪೇಟೆ.
ಅಮೃತನೂ ಅಷ್ಟೇ, ದಿವಸ ಕುಡಿತಾ ಇದ್ರೆ ಏನಾಗುತ್ತೆ ಅಂದ್ರೆ ವಿಷ ಆಗ್ಬಿಡ್ತದೆ. ಅದಕ್ಕೆ ಎಲ್ಲೂ ತಮಾಷೆ ಮಾಡಕ್ ಹೋಗಿ, ನೈಜ ಘಟನೆ ನಿಮ್ಗ ನಿಮ್ಮ ಗಮನಕ್ಕೆ ಬಂತ ಧೈರ್ಯವಾಗಿ ಫೋನ್ ಮಾಡಿ. ಒನ್ ಜೀರೋ ನೈನ್ ಏಟ್ ಇದು ನಿಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಆಗಿ
ಒಂದು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ತಾ ಇದೀವಾ ಇಲ್ವಾ, ನಾವು ಕೆಟ್ಟದ್ ನಡೀತಾ ಇದೆಯಾ, ನಮ್ ಸುತ್ತಮುತ್ತ ಕೆಟ್ಟದ್ ನಡೀತಾ ಇದೆಯಾ ಏನು ಅಂತ ನೀವೇ ಒಂದು ತಿಳ್ಕೋಬೇಕು. ಇನ್ನೊಂದು ವಿಚಾರ, ಎಲ್ಲಾರು ಮಾತಾಡಿದ್ರು, ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ. ಇವಾಗ ಮ್ಯಾಕ್ಸಿಮಮ್ ಹುಡುಗಿರ್ ಬಗ್ಗೆ ಮಾತಾಡಿದ್ದಾರೆ ಎಲ್ಲಾ ಇಲಾಖೆಯವರು. ಹುಡುಗರಿಗೆ ಹೇಳಕ್ ನಾನು ಇಚ್ಛೆ ಪಡ್ತೀನಿ, ತಾವು ದುಶ್ಚಟಗಳಿಗೆ ಅಡಿಕ್ಟ್ ಆಗ್ಬಾರ್ದು. ಎಲ್ಲಾರು ಹುಡುಗಿರ್ ಬಗ್ಗೆನೇ ಮಾತಾಡಿದ್ರು ಮ್ಯಾಕ್ಸಿಮಮ್ ಆಗಿ. ನಾನು ಹುಡುಗರ ಬಗ್ಗೆ ಒಂದ್ ಎರಡು ನಿಮಿಷ ಮಾತಾಡ್ತೀನಿ. ಗುಟ್ಕಾ ತಿನ್ನೋದಿರ್ಬೋದು, ಸಿಗರೇಟ್ ಕುಡಿಯೋದು, ಬಿಡಿ ಕುಡಿಯೋದು ಇರ್ಬೋದು, ಇಲ್ಲ ಡ್ರಿಂಕ್ಸ್ ಮಾಡೋದು ಇರ್ಬೋದು, ಇವುಗಳಿಂದಾನು ಬಹಳ ದೂರ ಇರ್ಬೇಕು. ನೀವು ತಗೊಳ್ಳೋ ಅಂತ ಡಿಸಿಷನ್ ನಿಮ್ ಕೈಯಲ್ಲಿರುತ್ತೆ. ಇವತ್ತು ಕಲ್ತ್ಕೊಳ್ಳೋದು ಬಹಳ ಈಸಿ, ಜೊತೆಗಳು ಸೇರೋದು ಕಲ್ತ್ಕೊಳ್ಳೋದು ಬಹಳ ಈಸಿ. ಆ ದುಶ್ಚಟಗಳಿಂದ ಆಚೆ ಬರೋದು ಬಹಳ ಕಷ್ಟ ಇದೆ. ಮಾತು ಹೇಳ್ತಾ, ಈ ಎರಡು ಮಾತುಗಳನ್ನ ಹೇಳ್ತಾ.
ನಾನು ತಾಯಿ ಕಾರ್ಡ್ ಕೊಡ್ಲೇಬೇಕು. ಈಗ ಫೋರ್ ಮಂತ್ಸ್ ಆಗಿದೆ, ನಾನು ತಾಯಿ ಕಾರ್ಡ್ ಕೊಟ್ಟಿಲ್ಲ ಅಂತ ಹೇಳಕ್ ಬರಲ್ವಲ್ಲ. ನಾನು ಹೋಗ್ಬಿಟ್ಟು ಟಿ ಎಚ್ ಓ ಸರ್ಗೆ ಹೇಳಿದ್ರೆ, ಆಯ್ತಮ್ಮ ನಮ್ ಕಡೆಯಿಂದ ಏನ್ ಸರ್ವಿಸ್ ಇದೆಯೋ ಕೊಡೋಣ, ಹಂಗೂ ಕಡಿಮೆ ಏಜ್ ಅನ್ಸ್ತಾ ಇದೆಯಾ, one zero nine eight call ಮಾಡ್ಬಿಟ್ಟು ಸಿ ಡಿ ಹೋಗು ಒಂದ್ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ಅವ್ರೇನಿದೆಯೋ ಕ್ರಮ ತಗೊಂಡು ಅದ್ರ ಬಗ್ಗೆ ನಾವು ಇದ್ ಮಾಡಕ್ ಹೋಗ, ಯಾಕಂದ್ರೆ ಪ್ರೆಗ್ನೆನ್ಸಿ ಅಂದ್ಮೇಲೆ ನಾವು ಕೇರ್ ತಗೊಳ್ಳೇಬೇಕಾಗುತ್ತೆ, ನಾವು ಅದ್ರ ಬಗ್ಗೆ ಏನಿದೆಯೋ ಆರೈಕೆ ಮಾಡ್ಲೇಬೇಕು ನಾವು. ಅದು ನಮ್ ಡಿಪಾರ್ಟ್ಮೆಂಟ್ ಏನಿದೆಯೋ ನಾವು ಅದನ್ನ ಕೊಡ್ಲೇಬೇಕಾಗುತ್ತೆ.
ಗೊತ್ತಿದೆ, ಆಸ್ ಎ ಮೆಂಬರ್ಸ್ ಆಗಿ ನಿಮ್ಗೆ ಗೊತ್ತಿತ್ತೆ, ನೀವು ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಫೋನ್ ಮಾಡಿ ಹೇಳ್ತೀರಾ ಬೇಕಾದ್ರೆ. ಅದಕ್ಕೆ ಮಾನ್ಯ ಸದಸ್ಯರು ಸಹ ಈ ಒಂದು ಬಾಲ್ಯ ವಿವಾಹದ ಇರ್ಬೋದು, ಜೀತ ಪದ್ಧತಿ ಇರ್ಬೋದು, ಈ ಅಪೌಷ್ಟಿಕತೆ ಬಗ್ಗೆ ಏನಿದೆ, ಇವ್ ಯಾವ್ದಾದ್ರು ತಮ್ಮ ಗಮನಕ್ಕೆ ಬಂದಾಗ ದಯವಿಟ್ಟು ಅದನ್ನ ಸಿ ಡಿ ಪಿ ಅವ್ರ ಗಮನಕ್ಕಾಗಲಿ, ನೀವು ಅಷ್ಟು ದೂರ ಹೋಗಕ್ಕಾಗಲ್ಲ, ಅಟ್ಲೀಸ್ಟ್ ನಮ್ ಗಮನದಲ್ಲಿ ನಾವೇ ಚರ್ಚೆ ಮಾಡ್ಕೊಂಡ್ ಬೇಕಾದ್ರೆ ನಾವು ಕಂಪ್ಲೇಂಟ್ ಮಾಡಿ ಈ ಒಂದು ಸಮಸ್ಯೆನ ತಾತ್ಕಾಲಿಕವಾಗಿ ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಕ್ರಮ ಕೈಗೊಳ್ತೀವಿ.
ಮಕ್ಕಳಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ. ಸೊ ಯಾ ನಾವು ಪ್ರತಿಯೊಬ್ಬರಿಗೂ ನಾವು ಕ್ವಶನ್ ಮಾಡ್ತೀವಿ, ಏನಂತ ತಂದೆ ತಾಯಿ ಸರಿ ಇಲ್ಲ, ಮತ್ತೆ ಅವರ ಟೀಚರ್ಸ್ ಸರಿ ಇಲ್ಲ, ಮತ್ತೆ ಅವರ ಬೆಳೆಸ್ತಾ ಇರ್ತಕ್ಕಂಥ ಪೋಷಕರು ಸರಿ ಇಲ್ಲ, ಯಾಕಂತ ಹೇಳಿದ್ರೆ ಅಬ್ಸರ್ವ್ ಮಾಡ್ತಿಲ್ಲ ಅಂತ. ಎಲ್ಲಾರು ಎಲ್ಲಾರು ಎಲ್ಲಾ ರೀತಿಯಲ್ಲೂ ಈಗಿನ ದಿನದಲ್ಲಿ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಎಲ್ಲದಕ್ಕೂ ಮಕ್ಕಳಿಗೆ ಹತ್ತಿರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ಆಂಡ್ರಾಯ್ಡ್ ಕೈಗೆ ಬಂತು. ಎಲ್ಲ ಆಂಡ್ರಾಯ್ಡ್ ಮೊಬೈಲ್ ಕೈಗೆ ಬಂದಷ್ಟು ಅವೇರ್ನೆಸ್ ಜಾಸ್ತಿ ಆದಷ್ಟು ತಪ್ಪುಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲಾದ್ರೂ ಕಡಿಮೆ ಆಗ್ತಿದ್ಯಾ? ಆ ದ್ವೇಷಗಳಿದೆ ಅಂತ ಹೇಳಿದ್ರೆ ಈ ತರ ರಿವೆಂಜ್ ಹಾಕೊಳ್ಳುವಂತವ್ರು ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಮುಂದುವರ್ತಿ ಮುಂದುವರ್ತಿರೋದು ಇಂಥವ್ರಲ್ಲೇ, ಬರೀ ಎತ್ತಿ ಕಟ್ಟೋ ವಿಚಾರಗಳಲ್ಲಿ ಜಾಸ್ತಿ ಹೋಗ್ಬಿಡ್ತಾರೆ. ಮಕ್ಳ, ಫಸ್ಟ್ ನೀವು ಆ ಅನಿವಾರ್ಯತೆ ಇದ್ರೆ ಮಾತ್ರನೇ ಮಾಡ್ಕೊಳಕ್ ಹೋಗಿ. ನಾನೇನೋ ಹೇಳ್ದೆ, ಏನಂತ ಹೇಳಿದೆ ತಿಳ್ಕೊಳ್ಳೋದಕ್ಕೆ. ಆಕ್ಚುಲಿ ನಾವು ಕೂಡ ನಮ್ಗ್ ನಂಬರ್ ಬಂದಿದ ತಕ್ಷಣ ವುಮೆನ್ ಹೆಲ್ಪ್ ಲೈನ್ ಹೋಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವ್
ಫೋಟೋಗ್ರಾಫರ್ ಇರ್ತಾರೆ, ಮೇಕಪ್ ಅವ್ರು ಇರ್ತಾರ, ಅವ್ರಿಗೂ ಆಗತ್ತೆ. ಫಸ್ಟ್ ಯಾರಾಗತ್ತೆ? ಹುಡ್ಗ ಮತ್ತೆ ಹುಡುಗಿ ಕಡೆಯಿಂದ ಬಂದಿರುವಂತ ಸಂಬಂಧಿಕರು ಯಾರ್ಯಾರು ಬಂದಿರ್ತಾರ ಅವ್ರಿಗೆಲ್ಲರಿಗೂ ಆಗತ್ತೆ ಪನಿಷ್ಮೆಂಟ್. ಮತ್ತೆ ನಿಮ್ ಪೇರೆಂಟ್ಸ್ ಇನ್ಯಾರಾಗತ್ತೆ? ಮದ್ವೆ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ? ಯಾರ್ಗ್ ಇನ್ವಿಟೇಷನ್ ಕೊಡ್ತೀರಾ ಅಲ್ವಾ? ಇನ್ವಿಟೇಷನ್ ಪ್ರಿಂಟ್ ಮಾಡೋರ್ಗೂ ಆಗತ್ತೆ ಪನಿಷ್ಮೆಂಟ್. ನೆಕ್ಸ್ಟ್ ಪನಿಷ್ಮೆಂಟ್ ಯಾರ್ಯಾರು ಅಲ್ಲೆಲ್ಲಿ ಹೋಗ್ತಾರೆ ಅವ್ರ ಫ್ರೆಂಡ್ಸ್. ಅಂದ್ರೆ ಮಾಹಿತಿ ಇದ್ದು ಕೂಡ ಯಾರ್ ತಿಳಿಸಿರಲ್ವೋ ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗತ್ತೆ. ಇಲ್ಲಿರೋರ್ ನಿಮ್ಗೂ ಆಗತ್ತೆ, ಚಿಕ್ಕ ಮಕ್ಳಂತ ನೋಡಲ್ಲ ಅಲ್ವಾ? ಯಾಕಂದ್ರೆ ನೀವೇ ಸಪೋರ್ಟ್ ಮಾಡಿರ್ತೀರ ಅಲ್ವಾ? ಹೋಗಿರ್ತೀರಾ, ಊಟ ಮಾಡಿರ್ತೀರಾ, ಯಾರ್ಯಾರು ಊಟ ಮಾಡ್ತಾರಲ್ಲಿ ಅವ್ರಿಗೂ ಆಗತ್ತೆ ಅಲ್ವಾ? ಅದಕ್ಕೆ ಬಾಲ್ಯ ವಿವಾಹ ಆಗ್ತಾ ಇದೆ ಅಂದ್ರೆ ಫಸ್ಟ್ ಅವೇರ್ನೆಸ್ ಅವ್ರಿಗೂ ಇರ್ಬೇಕು. ಆಗ್ತಿದೆ ಅಂದ್ರೆ ಅದನ್ನ ಇನ್ಫಾರ್ಮೇಶನ್. ಯಾಕಂದ್ರೆ ಒಂದು ಮದ್ವೆ ಆಗೋಗತ್ತೆ ಅಂತ ಇಟ್ಕೋಣ, ಎಷ್ಟು ಖರ್ಚಾಗತ್ತೆ ಮದ್ವೆಗೆ ಹೇಳಿ? ಎಷ್ಟು ಖರ್ಚಾಗತ್ತೆ? ನಿಮ್ಮ ಅಪ್ಪ ಅಮ್ಮಗೆ ಎಷ್ಟು ಲಾಸ್ ಆಗತ್ತೆ? ಮದ್ವೆ ಮಾಡ್ತಿರೋರ್ಗೆ ಎಷ್ಟು ಲಾಸ್ ಆಗತ್ತೆ? ಎಷ್ಟು ಖರ್ಚು ಮಾಡಿರ್ತಾರೆ? ಒಂದ್ಸಲ ಕೇಸ್ ಆಯ್ತು ಅಂದ್ರೆ ಎಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡ್ಬೇಕು ಎಲ್ಲಾರುನು. ಅದಕ್ಕೋಸ್ಕರ ಅದಕ್ ಮುಂಚೆನೆ ತಡೆದ್ರೆ ನೀವು ಹೆಲ್ಪ್ ಮಾಡ್ದಂಗ ಆಗತ್ತಲ್ವಾ?
ಸೊ ಕಡಿಮೆ ಮಾಡ್ಬೇಕು ಅಂತ ತುಂಬಾ ಪ್ರಯತ್ನಗಳು ಸರ್ಕಾರದ ಮಟ್ಟದಲ್ಲಂತೂ ಇದಕ್ಕಂತ ಲಕ್ಷಾಂತರ ರೂಪಾಯಿ ವೆಚ್ಚ ಭರಿಸಿ ಇದನ್ನ ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡಿಸ್ತಾ ಇದ್ದಾರೆ. ಬಟ್ ನಮ್ಮ ಮಕ್ಕಳು ಇದಕ್ಕಿಂತನೂ ಜಾಸ್ತಿ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಎಲ್ಲಿ ತನಕ ಬುದ್ಧಿವಂತರು ಅಂತ ಹೇಳಿದ್ರೆ, ಸೊ ಹೆಣ್ಮಗು ತಪ್ಪು ಮಾಡ್ತಾ ಇದೆ, ಇಪ್ಪತ್ತೊಂದ್ ವರ್ಷ ಹುಡುಗನ್ಗೆ ಕಡಿಮೆ ಇದೆಯೋ ಜಾಸ್ತಿ ಇದೆಯೋ, ಬಟ್ ಹೆಣ್ಮಕ್ಳು ಒಂದು ಇದ್ರಲ್ಲಿ ಏನ್ ತಿಳ್ಕೊಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಇವತ್ತು ನಾನೇನಾದ್ರೂ ಸೊ ಇದು ಫಸ್ಟ್ ಅಟ್ರಾಕ್ಷನ್. ಹೆಣ್ಮಕ್ಳು ಎಲ್ಲಿ ಮೋಸ ಮಾಡ್ಕೊಳ್ತಾ ಇದಾರೆ ಅಂದ್ರೆ ಅವ್ರಿಗೆ ಅವರೇ ಅಟ್ರಾಕ್ಷನ್ಗೆ ಬೀಳ್ತಾ ಇದ್ದಾರೆ. ಆ ಸೊ ಈಗ ಆಕ್ಚುಲಿ ನಾನು ಈಗ just one one week back ಅಲ್ಲಿ ಒಂದ್ ಕೇಸ್ ನಮ್ಮಲ್ಲಿ ಬಂದಿತ್ತು. ಆಕ್ಚುಲಿ ಬೆಂಗಳೂರು ಪೊಲೀಸ್ ಸ್ಟೇಷನ್ ಇಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪೋಕ್ಸೋ ಆಗಿತ್ತು. ಸೊ ಅದು ಬೇರೆ ಇಂಟರ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅದು. ಬಟ್ ಏನಂತ ಹೇಳಿದ್ರೆ ಒನ್ ಜೀರೋ ನೈನ್ ಏಟ್ ಅನ್ನೋದು ಒಂದು ಆಪ್ಷನ್ ಆಗಿ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಫಸ್ಟ್ ಪೋಷಕರು ಇರ್ತಾರೆ, ಅವ್ರು ಬಿಟ್ಟು ಶಿಕ್ಷಕರು ಇರ್ತಾರೆ, ಅದಾದ್ಮೇಲೆ ನಿಮ್ಮ ಊರಿನಲ್ಲೇ ಆಶಾ ವರ್ಕರ್ಸ್ ಇರ್ತಾರೆ, ಅಂಗನವಾಡಿ ಟೀಚರ್ಸ್ ಇರ್ತಾರೆ, ಅದಾದ್ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಮಟ್ಟದಲ್ಲಿ ಪಂಚಾಯತಿ ಪಂಚಾಯತಿಯವರು ಇರ್ತಾರೆ. ಮತ್ತೆ ಇದಕ್ಕೂ ಮೀರಿ ನಾವು ಇನ್ನು ಮುಂದಕ್ಕೆ ಹೋಗ್ಬೇಕಂದ್ರೆ ನೆಕ್ಸ್ಟ್ ಪೊಲೀಸ್ ಸ್ಟೇಷನ್. ಹೌದಾ? ಹೌದಾ ಇಲ್ಲ ಮಕ್ಳ? ಇದಕ್ ಮುಂಚೆ ನಾವ್ ಎಲ್ಲಿ ಮನೆಯಲ್ಲೇ ಇದಕ್ಕೆ ಪರಿಷ್ಕಾರ ಹುಡ್ಕೊಳ್ಳೋದಕ್ಕೆ ಫಸ್ಟ್ ಕ್ರಮ ತಗೋಬೇಕಾಗತ್ತೆ. ಮನೆಯಲ್ಲಿ ತಿಳಿಸಿ. ನಿಮ್ಮ ಮನೆಯಲ್ಲಿ ನಿಮ್ಗೆ ಏನಾದ್ರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಊರಿನಲ್ಲೇ ಟೀಚರ್ಸ್ ಇರ್ತಾರೆ, ಹೌದಾ? ಈಗ ಒನ್ ಜೀರೋ ನೈನ್ ಏಟ್ ಗೆ ಕರೆ ಮಾಡಿ ಅಂತ ಹೇಳಿದ್ರೆ ಅದನ್ನ ನೀವು ಮಿಸ್ಯೂಸ್ ಆಗಿ ಮಾಡ್ಕೊಂಡಿರ್ಬೋದು. ಮೋಸ್ಟ್ಲಿ ಸರ್ ಅವ್ರು ಹೇಳ್ತಾರೋ ನಿಜ ಇರ್ಬೋದು. ನಾವೇನು ಒನ್ ಒನ್ ಟು ಕರೆ ಮಾಡಿದ ತಕ್ಷಣ ಪೊಲೀಸ್ ಸ್ಟೇಷನ್ ಹೋಗುತ್ತಾ ಇಲ್ಲ, ಓ, ನಮ್ ಲಿಮಿಟ್ ಇದು ಕನೆಕ್ಟ್ ಆಗುತ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ರಾಜ್ಯಾದ್ಯಂತ ಒಂದೇ ನಂಬರ್ ಇದೆ, ಹೌದಾ? ಒನ್ ಜೀರೋ ನೈನ್ ಏಟ್ ತಿಳ್ಕೊಳ್ಳೋದಕ್ಕೋಸ್ಕರ ಮಾಡ್ಬೇಕೇ ವಿನಃ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡಕ್ ಹೋಗ್ಬಾರ್ದು, ಅರ್ಥ ಆಯ್ತಾ? ಇದು ನಿಮಗೇನೆ ಕೇಸ್ ಆಗತ್ತೆ, ರಿಪೀಟ್ ಕೇಸ್ ಆಗತ್ತೆ.